ನಮಸ್ಕಾರ ಸ್ನೇಹಿತರೆ, ನಾನು ರಾಷ್ಟ್ರೀಯ ಭ್ರಷ್ಟಾಚಾರ ನಿರ್ಮೂಲನೆ ಮತ್ತು ಕಾರ್ಯಾಚರಣೆ ಸಮಿತಿಯ ಒಂದು ಜಿಲ್ಲಾಧ್ಯಕ್ಷನಾಗಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. National Anti Corruption and Operation Committee Bharat. ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಈ ಹೊಸ ಮೀಟರ್ಗಳನ್ನು, ಅಂದರೆ ಸ್ಮಾರ್ಟ್ ಮೀಟ್ರ್ ಅಥವಾ ಎಲೆಕ್ಟ್ರಿಕಲ್ ಮೀಟರ್ಗಳನ್ನು ಅಳವಡಿಸ್ತಾ ಇದ್ದಾರೆ. ಸುಮಾರು ಲಕ್ಷಾಂತರ ಯೂನಿಟ್ಗಳನ್ನು ಜಾಸ್ತಿ ಬರೆದು ಅದನ್ನು ಸರಿದೂಗಿಸೋದಕ್ಕೋಸ್ಕರ ಈ ಜೀರೋದಿಂದ ಮೀಟರ್ಗಳನ್ನು ಹಾಕಬೇಕು ಅಂತಕ್ಕಂಥ ಒಂದು ನಿರ್ಧಾರದಿಂದ ಇವತ್ತೇನು ಕೆ ಇ ಬಿ ಅವರು ಮುಂದಾಗಿದ್ದಾರೆ. ಇದರ ಒಂದು ಮುಂದುವರೆದ ಭಾಗವಾಗಿ ಕರ್ನಾಟಕದ ರಾಜ್ಯ ರೈತ ಸಂಘ ಅಂದರೆ ಹಸಿರು ಸೇನೆ ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಮತ್ತು ಕರ್ನಾಟಕದಾದ್ಯಂತ ಅವರು ಸಹ ಎಲ್ಲ ಕೆ ಇ ಬಿ ಇಲಾಖೆಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಅವರ ಅರ್ಜಿ ಮನವಿ ಈ ರೀತಿ ಇದೆ. ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿಯವರಿಗೆ ಒಂದು ಮನವಿ ಕೊಟ್ಟಿರ್ತಕ್ಕಂಥದ್ದು. ಜಿಲ್ಲೆಯ ಎಲ್ಲ ರೈತರು ಮತ್ತು ಗ್ರಾಹಕರು ಪ್ರತಿಭಟನೆ ಮುಖಾಂತರ ನಿಮಗೆ ಒತ್ತಾಯಿಸುವುದೇನೆಂದರೆ, ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಾದ್ಯಂತ ಯಾರೋ ಬೇನಾಮಿ ವ್ಯಕ್ತಿಗಳು ಸೂಚನೆ ಇಲ್ಲದೆ ಪ್ರತಿ ಮನೆಗೆ ಬಂದು ನೂರು ರೂಪಾಯಿ ಅಥವಾ ಇನ್ನೂರು ರೂಪಾಯಿ ಈ ಥರ ದುಡ್ಡನ್ನು ಪಡೆದು ಹೊಸ ವಿದ್ಯುತ್ ಮಾಪಕಗಳನ್ನು ಅಂದರೆ ಮೀಟರ್ ಬೋರ್ಡ್ಗಳನ್ನು ಅಳವಡಿಸುವ ನಿಟ್ಟಿನಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಒಂದು ರೈತ ಸಂಘದ ಒಂದು ಸಿದ್ವೀರಪ್ಪ ಅಂತಕ್ಕಂಥವ್ರು ರೈತ ಹೋರಾಟಗಾರರು. ಇವರು ಬಹಳ ಸ್ಪಷ್ಟತೆಯನ್ನು ಇವತ್ತು ಈ ದಿನ ನೋಡಿದ್ದಾರೆ. ಅವರ ಮಾತುಗಳಲ್ಲಿ ನಾವೆಲ್ಲರೂ ಸಹ ಕೇಳಬೇಕಾಗಿದೆ. ಅವ್ರು ಏನು ಹೇಳ್ತಾರೆ?
ಇವೆಲ್ಲವನ್ನು ಸೇರಿಸಿ ಜಾಸ್ತಿ ಮಾಡ್ಕೊಳ್ಳೋದ್ರ ಜೊತೆಗೆ ಜನ ಬಿಲ್ ತಗೊಳ್ತಾ ಇಲ್ಲ, ಕರೆಂಟ್ ಫೀಸ್ ಕಟ್ತಾ ಇಲ್ಲ ಅನ್ನೋದನ್ನೇ ನೆಪ ಮಾಡಿಕೊಂಡು ಅದರ ಮರೆಯಲ್ಲಿ ಮೀಟ್ರನ್ನ ಚೇಂಜ್ ಮಾಡಕ್ಕೆ ಹೊರಟಿದ್ದಾರೆ. ಅದಕ್ಕೊಂದು ಸುಳ್ಳು ಬಿತ್ತರಣೆ ಶುರುವಾಯಿತು. ಇಲ್ಲ ಹಳೇ ಚಕ್ರ ತಿರುಗೋ ಮೀಟ್ರ್ ಇದಾವಲ್ಲ ಅವನ್ನ ಮಾತ್ರ ಚೇಂಜ್ ಮಾಡ್ತೀವಿ ಅಂತ ಹೇಳಿ ಶುರು ಮಾಡಿದವರು ಎಲ್ಲ ಕಡೆ ಎಲೆಕ್ಟ್ರಾನಿಕ್ ಮೀಟರ್ಗಳನ್ನು ಚೇಂಜ್ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಅದು ಸ್ಮಾರ್ಟ್ ಮೀಟರ್ ಅಂತ ಹೇಳ್ತಾ ಇದ್ದಾರೆ. ಖಚಿತವಾಗಿ ನಮಗೇನು ಮಾಹಿತಿ ಇಲ್ಲ. ಅದು ಎಲೆಕ್ಟ್ರಾನಿಕ್ ಮೀಟರ್ ಇರ್ಬೋದು, ಸ್ಮಾರ್ಟ್ ಮೀಟರ್ ಇರ್ಬೋದು. ಒಟ್ಟಾರೆ ನಮ್ಮ ಹಳೆಯ ಮೀಟ್ರಿಗೂ ಈಗ ಅಳವಡಿಸಿರುವಂಥ ಹೊಸ ಮೀಟ್ರಿಗೂ ಕಂಪೇರ್ ಮಾಡಿದರೆ ಈಗ ಸರಿಸುಮಾರು ನಾವೇನು ಮುಂಚೆ ಹೇಳ್ತಾ ಇದ್ದಿದ್ದು ಫಾಸ್ಟ್ ಮೀಟರ್ ಅಂತ ಮೂವತ್ತು ಪರ್ಸೆಂಟು ಬಿಲ್ ಜಾಸ್ತಿ ಬರ್ತಾ ಇದೆ. ಎಲ್ಲರೂ ಬಿಲ್ಲನ್ನು ಕೂಡ ಸಮ ತಗೊಂಬಂದು ತೋರಿಸಿದ್ದಾರೆ. ಹಳೆಯ ಮೀಟರ್ನ ಬಳಸ್ತಾ ಇದ್ದಂಥ ಸಂದರ್ಭದಲ್ಲಿರುವಂಥ ಮೀಟ್ರು ಹೊಸ ಮೀಟರ್ ಅಳವಡಿಸಿದ ಮೇಲೆ ಬಿಲ್ಲು ವ್ಯತ್ಯಾಸ ಏನಾಗಿದೆ, ಅದನ್ನ ತರ್ಟಿ ಪರ್ಸೆಂಟ್ ಈಗಾಗಲೇ ಬಿಲ್ ಜಾಸ್ತಿ ಆಗಿದೆ. ಅಂದ್ರೆ ನಾವು ಅವಾಗ ಏನು ಪ್ರತಿಪಾದನೆ ಮಾಡ್ತಾ ಇದ್ವಿ, ಇದು ಫಾಸ್ಟ್ ಮೀಟರ್ ಅಂತ, ಈ ಫಾಸ್ಟ್ ಮೀಟರನ್ನ ಅಳವಡಿಸಿದ್ದಾರೆ. ಅದ್ರ ಜೊತೆಗೆ ಈಗ ಮೀಟರ್ ಅಳವಡಿಸುವಂತ ಕಾರ್ಯಕ್ರಮವನ್ನ ಖಾಸಗಿಯವರಿಗೆ ಕೊಟ್ಟಿದ್ದಾರೆ. ಅದು ವಾಸ್ತವವಾಗಿ ಆಂಧ್ರದಲ್ಲಿ ಒಂಬೈನೂರು ರೂಪಾಯಿ ಬೆಲೆ ಬಾಳುವಂತ ಮೀಟ್ರು. ಆ ಒಂಬೈನೂರು ರೂಪಾಯಿ ಬೆಲೆ ಬಾಳುವಂತ ಮೀಟರ್ಗೆ ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿಗೆ ಇವರು ಅಳವಡಿಸ್ತಾ ಇದ್ದಾರೆ. ಅವ್ರಿಗೂ ಅವ್ರಿಗೂ ಸರ್ಕಾರಕ್ಕೂ ಮತ್ತು ಕಂಪನಿಗಳಿಗೂ ಹೊಂದಾಣಿಕೆಯನ್ನ ಮಾಡಿಕೊಂಡು ತೆರೆಮರೆಯಲ್ಲಿ ಅದನ್ನು ಅವ್ರಿಗೆ ಖಾಸಗಿಯವರಿಗೆ ಕೊಟ್ಟು ಇವರು ಮಿನಿಮಮ್ ಚಾರ್ಜ್ ಮುಖಾಂತರ ಈಗ ನೂರ ನಲವತ್ತೈದು ರೂಪಾಯಿ ಒಂದು ಕಿಲೋ ವ್ಯಾಟಿಗೆ ಮಾಡಿದ್ದಾರೆ ಎಲ್ ಟಿ ಟೂಗೆ, ಅದನ್ನ ಅವರಿಗೆ ಕಮ್ಯುನಿಕೇಶನ್ ಮಾಡ್ಕೊಂಡ್ಬಿಟ್ಟು ಹಿಂದ್ಗಡೆಯಿಂದ ಅವರು ಪ್ರತಿ ತಿಂಗಳು ವಸೂಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದ್ರ ಒಟ್ಟು ಅರ್ಥ ಹದಿನೆಂಟು ವರ್ಷಕ್ಕೆ ಲೆಕ್ಕ ಹಾಕೊಂಡ್ರೆ ನಾವು ಅದರ ಒಟ್ಟು ಮೊತ್ತ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಒಂದು ಮೀಟರಿಗೆ ಮಿನಿಮಮ್ ಚಾರ್ಜ್ ಆಗುತ್ತೆ.
ಒಂಬೈನೂರು ರೂಪಾಯಿ ಬೆಲೆ ಬಾಳೋ ಮೀಟರ್ನ ಅವನು ಹಾಕಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ದುಡ್ಡು ಮಾಡ್ಕೊಳ್ತಾನೆ ಅವನು, ಖಾಸಗಿ ಇಟ್ಕೊಂಡು ಅವನು. ಇದು ಜನರನ್ನ ವಂಚನೆ ಮಾಡೋ ಕೆಲಸನೇ ಹೊರತು ಬೇರೆ ಯಾವುದೂ ಅಲ್ಲ. ಆ ಕಾರಣಕ್ಕೆ ಈ ಮೀಟರ್ ಹಾಕೋ ಕೆಲಸವನ್ನ, ದಗಲ್ಬಾಜಿ ಕೆಲಸನ ಕರ್ನಾಟಕ ಸರ್ಕಾರ ಕರ್ನಾಟಕದಾದ್ಯಂತ ನಿಲ್ಲಿಸಬೇಕು. ಅದು ನಮ್ಮ ಒತ್ತಾಯ. ಅದನ್ನ ನಿಲ್ಲಿಸಬೇಕು. ಮೀಟರ್ ಯಾವ ಕಾರಣಕ್ಕೂ ಬದಲಾಯಿಸಬಾರ್ದು. ಯಾಕೆಂದ್ರೆ ಇದುವರೆಗೂ ನಾವು ಹಾಕಿ ಹಾಕ್ಸಿರುವಂತ ಮೀಟರ್ ನನ್ನ ಸ್ವಂತ ಮೀಟ್ರು. ಆ ಮೀಟರ್ಗೆ ನಾವು ಹಣ ಕೊಟ್ಟಿದ್ದೀವಿ, ಇಲಾಖೆ ಪರ್ಮಿಷನ್ ಕೊಟ್ಟಿದೆ. ಆ ಪರ್ಮಿಷನ್ ಲೆಟರ್ ತಗೊಂಡೋಗಿ ಮೀಟ್ರು ಮಾರಾಟ ಮಾಡೋ ಹತ್ರ ತಗೊಂಡ್ ಬಂದು ನಾವು ಮೀಟರ್ನ ತಂದು ಇಲಾಖೆ ಕೊಟ್ಟು ಹಾಕಿಸ್ಕೊಂಡಿದೀವಿ. ನನ್ನ ಸ್ವಂತ ಮೀಟರ್ ಅದು. ನನ್ನ ಸ್ವಂತ ಮೀಟರ್ ಸುಸ್ಥಿತಿಯಲ್ಲಿರುವಾಗ, ಸಮರ್ಪಕವಾಗಿ ಕೆಲಸ ಮಾಡುವಾಗ, ನಾನು ಏನೂ ಕಂಪ್ಲೇಂಟ್ ಕೊಡದೇ ಇದ್ರು ಕೂಡ ಅವರೇ ಮನೆಗೆ ಬಂದು ನುಗ್ಗಿ ಮೀಟರ್ನ ಚೇಂಜ್ ಮಾಡ್ತೀವಿ ಉಚಿತವಾಗಿ ಅಂತ ಹೇಳ್ತಾ ಇದ್ದಾರಲ್ಲ, ನನ್ನ ಮೀಟರ್ನ ಕದ್ದು ಒಯ್ತಾ ಇದ್ದಾರೆ ಅವರು.
ಹಗಲು ದರೋಡೆ.
ಹಗಲು ದರೋಡೆ ಇದು. ನನ್ನ ಹಣ ಕಟ್ಟಿರುವಂತ ಮೀಟರ್ನ ಕದ್ದು ಒಯ್ದು ದುರ್ಲಾಭಕ್ಕೋಸ್ಕರ ವೇಗವಾಗಿ ತಿರುಗುವಂತ ಮೀಟರ್ನ ಅಳವಡಿಸಿದ್ದಾರೆ. ಆ ಕಾರಣಕ್ಕೆ ಇದು ತಕ್ಷಣಕ್ಕೆ ನಿಲ್ಲಬೇಕು. ಕರ್ನಾಟಕದ ಜನ ಎಚ್ಚೆತ್ಕೋಬೇಕು. ಎಲ್ಲಿಯೂ ಕೂಡ ಕರ್ನಾಟಕದ ಯಾವುದೇ ಮೂಲೆಯಲ್ಲೂ ಕೂಡ ಮನೆಯ ಮೀಟರ್ಗಳನ್ನ ಬದಲಾಯಿಸಲಿಕ್ಕೆ ಅವಕಾಶ ಕೊಡಬಾರದು. ಬದಲಾಗಿ ನೂರ ನಲವತ್ತೈದು ರೂಪಾಯಿ ಮಿನಿಮಮ್ ಚಾರ್ಜ್ ಒಂದು ಕಿಲೋ ವ್ಯಾಟಿಗೆ ನಿಗದಿ ಮಾಡಿರೋದು, ಮೂವತ್ತಾರು ಪೈಸಾ ಮತ್ತೆ ಮೂವತ್ತಾರು ಪೈಸಾ ಎಪ್ಪತ್ತೆರಡು ಪೈಸಾ ನಾವು ಬಳಸದೇ ಇರೋ ಕರೆಂಟಿಗೆ ಅವರು ಪ್ರತಿ ಯೂನಿಟ್ ಮೇಲೂ ಕೂಡ ಹಾಕಿರೋದನ್ನ ರದ್ದು ಮಾಡೋವರೆಗೂ ಕೂಡ ಯಾರು ಕೂಡ ಮೀಟರ್ ಹಾಕಕ್ಕೆ ಅವಕಾಶ ಕೊಡಬಾರ್ದು. ಮುಂದಿನ ದಿನಗಳಲ್ಲಿ ಅವ್ರು ಬದಲಾಯಿಸದೆ ಹೋದ್ರೆ ಮನೆ ಇರುವ ಮೀಟರ್ನ ವಾಪಸ್ ಕೊಟ್ಟು ಉಚಿತವಾಗಿ ಕರೆಂಟನ್ನು ಬಳಸ್ಕೊಳ್ಳಿಕ್ಕೆ ಕರ್ನಾಟಕ ಜನತೆ ಎಚ್ಚೆತ್ಕೋಬೇಕು, ಜಾಗೃತರಾಗಬೇಕು, ಹೋರಾಟಕ್ಕೆ ತಯಾರಾಗಬೇಕು ಅಂತೇಳಿ ನಾನು ಈ ವಾಹಿನಿಯ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ.
ಸರ್, ಇನ್ನೊಂದು ವಿದ್ಯುತ್
ಈಗಾಗಲೇ ಏನೋ ರೈತ ಸಂಘಟನೆ ಗಮನಕ್ಕೆ ಬರದಂತೆ ಕರ್ನಾಟಕದಲ್ಲಿ ಮೀ ಮೀಟರ್ಗಳನ್ನು ಅಳವಡಿಸಿದ್ರು ಕೆಲವು ಭಾಗದಲ್ಲಿ, ಅಥವಾ ಗೊತ್ತಿಲ್ಲದೆ ಯಾವ್ಯಾವುದೋ ಕೆಲವು ಹಳ್ಳಿಯಲ್ಲಿ ಸ್ವಲ್ಪ ಸ್ವಲ್ಪ ಮೀಟರ್ ಅಳವಡಿಸಿ ಆಗಿದೆ.
ಆಗಿದೆ.
ಆ ಮೀಟರ್ಗಳನ್ನು ವಾಪಸ್ ತೆಗಿಬೇಕು ಅಂತ ನಾವು ಈಗಾಗಲೇ ವಾರ್ನ್ ಮಾಡಿದ್ದೀವಿ. ಕರ್ನಾ ಚಿತ್ರದುರ್ಗದಲ್ಲಿ ಹೊಸದುರ್ಗ, ಹಿರಿಯೂರು, ಹೊಳಲ್ಕೆರೆ, ಚಳ್ಳಕೆರೆ ಈ ಎಲ್ಲ ತಾಲೂಕು ಅಸಿಸ್ಟೆಂಟ್ ಇಂಜಿನಿಯರ್ಗಳು ಕೂಡ ನಾವು ಕೆಲವೇ ದಿನಗಳಲ್ಲಿ ಹಾಕಿರುವ ಹೊಸ ಮೀಟರ್ಗಳನ್ನು ವಾಪಸ್ ತೆಗಿತೀವಿ ಮೇಲಾಧಿಕಾರಿಗಳ ಅನುಮತಿಯನ್ನು ತಗೊಂಡು ಅಂತ ಹೇಳಿ ಭರವಸೆಯನ್ನು ಕೊಟ್ಟು ಅವತ್ತೇ ಇರುವಂತಹ ಮೀಟರ್ ಅಳವಡಿಸಿರುವಂಥ ಮೀಟರ್ಗಳನ್ನು ವಾಪಸ್ ತೆಗೆದು ತಗೊಂಡೋಗಿದ್ದಾರೆ.
ಬರವಣಿಗೆ.
ಆದರೆ ಇದುವರೆಗೂ ಕೂಡ ಹಾಕಿರೋ ಮೀಟರ್ನ ಬದಲಾಯಿಸಿಲ್ಲ. ನೀವು ಹಾಕಿರುವಂಥ ಹೊಸ ಮೀಟರ್ಗಳನ್ನು ಬದಲಾಯಿಸಿ ಅವರ ಹಳೆಯ ಮೀಟರ್ಗಳನ್ನು ತಂದು ಅಳವಡಿಸದೆ ಹೋದರೆ, ಇವೆಲ್ಲ ಬದಲಾವಣೆಯನ್ನು ನೀವು ತರದೇ ಹೋದರೆ ಇರುವ ಎಲ್ಲ ಮೀಟರ್ಗಳನ್ನು ಕೂಡ ಕರ್ನಾಟಕದಲ್ಲಿ ಇಲಾಖೆಗೆ ಎರಡು ಸಾವಿರದ ಮೂರರಲ್ಲಿ ಮೀಟರ್ ವಾಪಸಾತಿ ಕಾರ್ಯಕ್ರಮ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ಏನು ಮಾಡಿದ್ವಿ ನಾವೆಲ್ಲ ಡೈರೆಕ್ಟ್ ಆಕ್ಷನ್ ಕೆಳಗೆ, ಅದನ್ನು ಮತ್ತೆ ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಮತ್ತು ಇಲಾಖೆಗಳಿಗೆ ಕೊಡ್ತಾ ಕರ್ನಾಟಕದ ಜನತೆ ಎಚ್ಚೆತ್ಕೋಬೇಕು. ಅವ್ರಿಗೆ ಪಿ ಅಂಡ್ ಜಿ ಕಟ್ಟಬಾರ್ದು, ಅವ್ರು ಬ್ಯಾಲೆನ್ಸ್ ಅಮೌಂಟ್ ಕಟ್ಟಬಾರ್ದು. ಮೂವತ್ತಾರು ಪೈಸೆ ಮೂವತ್ತಾರು ಪೈಸೆ ಪ್ರತಿ ಯೂನಿಟ್ಗೆ.
ಅಳವಡಿಸಿ ಹೋಗ್ತಾ ಇದ್ದಾರೆ. ಯಾರು ಆ ಮೀಟರ್ ಬೋರ್ಡ್ಗಳನ್ನು ಅಳವಡಿಸ್ಕೊಳ್ಳಲ್ಲ ಅವರಿಗೆ ನೀವು ಅಳವಡಿಸ್ಕೊಳ್ಳದೇ ಇದ್ದರೆ ಮುಂದೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ನೀವು ಹಾಕಿಸ್ಕೊಳ್ಬೇಕಾಗುತ್ತೆ ಅಂತೇಳಿ ಭಯ ಹುಟ್ಟಿಸಿ ಅವರ ಮನೆಗಳಲ್ಲಿ ಮೀಟರ್ ಬೋರ್ಡ್ಗಳನ್ನು ಹಾಕೋಗ್ತಾ ಇದ್ದಾರೆ. ಇದನ್ನು ತಕ್ಷಣಕ್ಕೆ ನಿಲ್ಲಿಸಬೇಕು.
ನಿಲ್ಲಿಸಿ ಏನು ಇದುವರೆಗೂ ಸಹ ನೀವು ಹೊಸ ಮೀಟರ್ಗಳನ್ನು ಅಳವಡಿಕೆ ಮಾಡಿದ್ದೀರಾ, ಅವನ್ನು ತೆಗೆದು ಮೊದಲು ನಮ್ಮ ಯಾವ ರೀತಿ ಇದ್ವು ಅದೇ ಮೀಟರ್ ಬೋರ್ಡ್ಗಳನ್ನು ಮತ್ತೆ ನೀವು ಅಳವಡಿಸಬೇಕು ಅಂತೇಳಿ ರೈತ ಸಂಘದವರು ಪ್ರತಿ ಎಲ್ಲ ಕೆ ಇ ಬಿಗಳಲ್ಲಿ ಮನವಿಯನ್ನು ಕೊಟ್ಟಿದ್ದಾರೆ. ಆ ಮನವಿಯಲ್ಲಿ ಇನ್ನೊಂದು ಕೆಲವಷ್ಟು ಒತ್ತಾಯಗಳನ್ನು ಏನಪ್ಪ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸುದೀರ್ಘ ಕಾಲದಿಂದ ಸಮರ್ಪಕ ಕಾರ್ಯನಿರ್ವಹಿಸುತ್ತಿರುವ ನಮ್ಮ ಮಾಪಕಗಳನ್ನು ಬದಲಾಯಿಸಲು ಸ್ಪಷ್ಟವಾದ ಕಾರಣವನ್ನು ಕೊಡಬೇಕು. ಯಾಕೆ ನೀವು ಬದಲಾಯಿಸ್ತಾ ಇದ್ದೀರಾ, ನಮ್ಮ ಮಾಪಕಗಳನ್ನು ಯಾಕೆ ನೀವು ಬದಲಾಯಿಸ್ತೀರಾ ಅನ್ನೋಕ್ಕೆ ಸೂಕ್ತವಾದ ಒಂದು ಕಾರಣವನ್ನು ನೀವು ಕೊಡಬೇಕು. ಸುಮ್ಮ ಸುಮ್ಮನೆ ನೀವು ಬದಲಾಯಿಸ್ತಕ್ಕಂಥದ್ದು ಸರಿಯಲ್ಲ. ಜೊತೆಗೆ ಕೆ ಇ ಆರ್ ಸಿ ವಿದ್ಯುತ್ ಶುಲ್ಕ ನಿಗದಿಗೊಳಿಸುವಾಗ ರೈತರು ಮತ್ತು ಗ್ರಾಹಕರನ್ನು ಮುಂದಿಟ್ಟುಕೊಂಡು ಅವ್ರ ಜೊತೆ ಚರ್ಚಿಸಿ ನಿಮ್ಮ ವಿದ್ಯುತ್ ಶುಲ್ಕವನ್ನು ನೀವು ಅದನ್ನು ಹೆಚ್ಚಿಸೋದು ಬಿಡೋದು ಅದನ್ನು ನೀವು ನಿರ್ಧಾರ ಮಾಡಬೇಕು. ಜೊತೆಗೆ ಗೃಹ ಮತ್ತು ವಾಣಿಜ್ಯ ಬಳಕೆಗೆ ನೀವು ವಿದ್ಯುತ್ಗೆ ಬಳಸ್ತಾ ಇರತಕ್ಕಂಥ ಮಿನಿಮಮ್ ಚಾರ್ಜಸ್ ಏನು ಸುಮಾರು ನೂರ ನಲವತ್ತೈದು ರೂಪಾಯಿ ಏನು ಮಿನಿಮಮ್ ಚಾರ್ಜಸ್ ಮಾಡಿದ್ದೀರಾ, ಇದನ್ನು ತಕ್ಷಣಕ್ಕೆ ನೀವು ಸಂಪೂರ್ಣವಾಗಿ ರದ್ದುಗೊಳಿಸಬೇಕು. ಜೊತೆಗೆ ನೀವು ಬಳಸಿದ ವಿದ್ಯುತ್ ಹಂತಗಳನ್ನು ಭಾಳ ಭಾಳ ದುಬಾರಿ ಶುಲ್ಕಕ್ಕೆ ನೀವು ಮಾಡ್ತಾ ಇದ್ದೀರಾ. ಜೊತೆಗೆ ಅಂಥ ಏನು ನೀತಿಗಳನ್ನು ನೀವು ತಕ್ಷಣ ತೆಗೆದುಹಾಕಬೇಕು. ಜೊತೆಗೆ ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರತಿ ವಿದ್ಯುತ್ ಶುಲ್ಕಕ್ಕೆ ಪಿ ಆ್ಯಂಡ್ ಜಿ ಚಾರ್ಜಸ್ಸು ಮತ್ತು ಇಂಧನ ಹೊಂದಾಣಿಕೆ ಶುಲ್ಕ ಅಂತ ಹೇಳಿ, ಪಿ ಆ್ಯಂಡ್ ಜಿ ಚಾರ್ಜಸ್ ಅಂದರೆ ಅವ್ರಿಗೆ ಏನು ಈಗ ಕೆಲಸ ಮಾಡ್ತಾ ಇರತಕ್ಕಂಥವ್ರಿಗೆ ಒಂದು ಪೆನ್ಷನ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮಿಂದ ಹಣವನ್ನು ಪಡೆದು ಅವರು ಪಿ ಆ್ಯಂಡ್ ಜಿ ಚಾರ್ಜಸ್ ಅಂತೇಳಿ ಮಾಡ್ತಾ ಇದ್ದಾರೆ. ಅದು ಒಂದು ಯೂನಿಟ್ಗೆ ಮೂವತ್ತಾರು ಪೈಸೆ ಚಾರ್ಜ್ ಮಾಡ್ತಾ ಇದ್ದಾರೆ. ಜೊತೆಗೆ ಇಂಧನ ಹೊಂದಾಣಿಕೆ ಅಂತೇಳಿ ಅದನ್ನು ಸಹ ಒಂದು ಮೂವತ್ತಾರು ಪೈಸೆ ಒಂದು ಯೂನಿಟ್ಗೆ ಚಾರ್ಜ್ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಯೂನಿಟ್ಗೆ ಎಪ್ಪತ್ತೆರಡು ಪೈಸೆ ಚಾರ್ಜಸ್ ಏನು ನಮ್ಮಿಂದ ಪಡಿತಾ ಇದ್ದೀರಾ, ಇದನ್ನು ತಕ್ಷಣ ನೀವು ನಿಲ್ಲಿಸಬೇಕು. ಜೊತೆಗೆ ಇಲಾಖೆಯಿಂದ ಏನು ವಿದ್ಯುತ್ ಪರಿವರ್ತಕಗಳನ್ನು ಅಂದರೆ ಟಿ ಸಿಯನ್ನು ಏನು ನಾವು ಬದಲಾಯಿಸಿದಾರ, ಇದರಲ್ಲಿ ಬಹು ದೊಡ್ಡ ಭ್ರಷ್ಟಾಚಾರವನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ, ರೈತರು ಎದುರಿಸ್ತಾ ಇದ್ದೀವಿ. ಈ ಇದಕ್ಕೆ ನೀವು ಕಡಿವಾಣವನ್ನು ಹಾಕಬೇಕು. ಇನ್ನೂ ಅನೇಕ ಬೇಡಿಕೆಗಳನ್ನು ಇವತ್ತು ರೈತ ಸಂಘದವರು ಎಲ್ಲ ಒಂದು ಕೆ ಇ ಪಿಗಳಿಗೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಕಡೆ ಸಹ ಇದನ್ನು ಕೊಡ್ತಾ ಇದ್ದಾರೆ. ಇದನ್ನು ರಾಜ್ಯದ ಜನತೆಯೂ ಸಹ ಎಚ್ಚರಗೊಳಿಸಬೇಕು. ಕರ್ನಾಟಕ ರೈತ ಸಂಘ ಮತ್ತು ಹಸಿರು ಸೇನೆ ಏನು ಒಂದು ರಾಜ್ಯದಾದ್ಯಂತ ಹೋರಾಟ ಮಾಡ್ತಾ ಇದೆ, ಇದರ ವಿರುದ್ಧ ರಾಷ್ಟ್ರೀಯ ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿನೂ ಸಹ ಹೋರಾಟವನ್ನು ಮಾಡುತ್ತೆ. ಅದೇ ರೀತಿ ಒಂದು ಭಾರತೀಯ ಕಿಸಾನ್ ಸಂಘ ಇದು ಸಹ ರಾಜ್ಯದಾದ್ಯಂತ ಹೋರಾಟ ಮಾಡ್ತೀವಿ. ಏನಿವತ್ತು ಸುಮಾರು ಒಂಬೈನೂರು ರೂಪಾಯಿ ಬೆಲೆ ಬಾಳ್ತಕ್ಕಂಥ ಒಂದು ಮೀಟ್ರ್ಗಳನ್ನು ಸುಮಾರು ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಏನು ನಮ್ಮ ಒಂದು ತೆರಿಗೆ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಇವತ್ತು ಮೀಟ್ರ್ಗಳನ್ನು ಏನು ಒಂದು ಒತ್ತಾಯದ ಮೇರೆಗೆ ಅಳವಡಿಸೋದಕ್ಕೆ ಹೊರಟಿದಾರೋ, ಆ, ಗ್ರಾಹಕರಿಗೆ ಮತ್ತು ರೈತರಿಗೆ, ಜನಸಾಮಾನ್ಯರಿಗೆ ಏನು ಒಂದು ವಿದ್ಯುತ್ತನ್ನು ಬಿಲ್ಲನ್ನು ಹೆಚ್ಚಿಗೆ ಮಾಡೋದಕ್ಕೆ ಹೊರಟಿದ್ದಾರೋ, ಇದರ ವಿರುದ್ಧ ನಾವೆಲ್ಲರೂ ಸಹ ಒಂದೇ ಮನಸ್ಸಿಂದ ಹೋರಾಟ ಮಾಡ್ತೀವಿ. ಈ ಕೊನೆಯವರೆಗೂ ನಮ್ಮ ಮೀಟರ್ಗಳನ್ನು ನಮಗೆ ವಾಪಸ್ ಹಾಕೋ ತನಕ ನಾವು ಯಾವುದೇ ಕಾರಣಕ್ಕೆ ನಮ್ಮ ಹೋರಾಟವನ್ನು ನಿಲ್ಲಿಸಲ್ಲ ಅಂತೇಳಿ ಈ ಮೂಲಕ ಹೇಳ್ತಾ ಎಲ್ಲರಿಗೂ ಸಹ ನಮಸ್ಕಾರ.